ಹಾಂ ನಡಿ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಸ್ವಾಂದೇನಹಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನ.
ಮಾತ್ರ ಸೈಕ್ ಐತೆ, ದೇವರಾಯನ ದುರ್ಗ ಥರನೇ. ಒಂದ್ಸತಿ ಬಂದು ವಿಸಿಟ್ ಮಾಡ್ರಿ ಎಲ್ಲರೂ. ಟ್ರೆಕ್ಕಿಂಗ್ ಅಂದರೆ ಅಲ್ಲಿ ಫಾರೆಸ್ಟ್ ಆಫೀಸರ್ಸ್ ಇರ್ತಾರೆ, ಮುಂಚೆನೇ ಬುಕ್ ಮಾಡ್ಕೊಂಡು ಬರಬೇಕು. ಸೈಡು ಈ ಕಡೆ ಸೈಡು ದೇವಸ್ಥಾನಕ್ಕಂದ್ರೆ ಬಿಡ್ತಾರೆ ಅಷ್ಟೇ.
ನೋಡಿ, ಇದು ಸ್ವಾಂದೇನಹಳ್ಳಿಲಿರುವಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಮೇಲೆ ಹೋಗ್ತಾ ಇದ್ದೀವಿ.
ನಮ್ಮ ಪ್ರಯಾಣ ಮುಂದಕ್ಕೆ.
ನೋಡಿ, ನಾಗರಕಲ್ಲು, ತುಂಬ ಹಳೆಯದಾದಂಥ ನಾಗರಕಲ್ಲು. ಮುಂದೆ ಇರೋದು ರಂಗನಾಥ ಸ್ವಾಮಿ ಪಾದ ಅಂತೆ. ನೋಡಿ, ಓಕೆ ಓಕೆ, ರಂಗನಾಥ ಸ್ವಾಮಿ ಪಾದ.
ಮೂರ ಹತ್ರ ಒಂದು ಪಾದ ಇದೆ. ಅಲ್ಲಿಂದ ರಂಗನಾಥ ಸ್ವಾಮಿ ಪಾದನೇ.
ಹಾಂ ಸರ್.
ಅಲ್ಲೂ ದೇವಸ್ಥಾನ ಕಟ್ಸಿದ್ದೀವಿ.
ಹಾಂ ಸರ್.
ಆಮೇಲೆ ಅಲ್ಲಿಂದ ಬಂದು ಇಲ್ಲೇನೋ ನೆಲೆ ಆಯ್ತಂತೆ.
ಹಾಂ ಹಾಂ, ಓಕೆ ಓಕೆ.
ಇಲ್ಲಿದಾಗಿ ಮೇಲೋಗಿ ಅಲ್ಲಿ ನೆಲೆಸ್ಕೊಂಡಿದ್ದಾರೆ.
ಹಾಂ ಸರ್. ರಂಗನಾಥ ಸ್ವಾಮಿ ಮೇಲ್ಗಡೆ ನೆಲೆಸಿರೋದು ದೇವಸ್ಥಾನದಲ್ಲಿ.
ದೊಡ್ಡಯ್ಯ ಸ್ವಾಮಿ, ರಂಗನಾಥ ಸ್ವಾಮಿ ಎರಡೂ ಇದೆ.
ಹಾಂ ಸರ್.
ಹ್ಞೂ. ಕೆಳಗೆ.
ಸೀತ್ಕಲ್ಲಲ್ಲೂ ಪಾದ ಇದೆಯಾ?
ಹ್ಞೂ, ಸೀತಕಲ್ಲಲ್ಲಿ ಇದೆ.
ಹಾಂ ಹಾಂ, ಸರಿ ಸರ್. ನಿಮ್ಮದು ಸ್ವಂತ ಸೀತ್ಕಲ್ಲು?
ಹ್ಞೂ, ಸೀತಕಲ್ಲೇ.
ಇದು ಮನೆ ದೇವರು.
ಹೌದು.
ಸರಿ ಸರ್, ತಮ್ಮ ಹೆಸರು?
ಪುಟ್ಟಶಾಮಯ್ಯ ಅಂತ.
ಓಕೆ ಸರ್, ಧನ್ಯವಾದ, thank you.
Okay.
ನೋಡಿ, ಕಲ್ಯಾಣಿ ಪುಷ್ಕರಣಿ.
ಅಂದರೆ ಏನೇ ಮಳೆ ಹೋದ್ರೂ ಒಂದು ಸ್ವಲ್ಪನಾದರೂ ಇರುತ್ತೆ ನೀರು.
ಹೌದಾ? ಎಷ್ಟೇ ಮಳೆ ಇಲ್ಲ ಅಂದರೂ ನೀರು ಇದ್ದೇ ಇರುತ್ತೆ.
ನೀರು ಒಂದು ಸ್ವಲ್ಪನಾದರೂ ಇರುತ್ತೆ ಅದು ಕೆಳಗಡೆ.
ಹಾಂ ಹಾಂ, ಓಕೆ. ಹಾಂ, ಈ ಪ್ಲೇಸ್ನ ನೋಡಿರಲಿಲ್ಲ, ತುಂಬ ಸೂಪರಾಗಿದೆ. ಒಳ್ಳೆ ಚಿಕ್ಕಮಗಳೂರು ಫೀಲ್ ಬರುತ್ತೆ, ಆ ಥರ ಇದೆ ಪ್ಲೇಸ್ ಇದು. ಸ್ವಾಂದೇನಹಳ್ಳಿ ಇದೆಯಲ್ಲ, ಸ್ವಾಂದೇನಹಳ್ಳಿಯಿಂದ ಒಳಗಡೆ ಬರಬೇಕು, ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಸಹ ತುಂಬ ಪುರಾತನವಾದ ದೇವಸ್ಥಾನ. ಇದ್ರ ಇತಿಹಾಸ ನೋಡಿ, ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ, ಸ್ವಾಂದೇನಹಳ್ಳಿ.
ಇಲ್ಲಿ ನೋಡಕ್ಕೆ ಹಂಗ್ ಕಾಣುತ್ತೆ ಅಷ್ಟೇ ಅದು.
ಹಾಂ,
ಕೆಳಗಡೆ ಒಂದು 5 ಎಕರೆ ಅಷ್ಟು ಸ್ಪೇಸ್ ಐತಲ್ಲಿ.
ಆಂಜನೇಯ ಸ್ವಾಮಿ.
ಫೋನ್ ಮಾಡ್ತಾರೆ ಇಲ್ಲಿಗೆ ಬರೋ.
ಸ್ವಾಮಿ ನಮಸ್ತೆ.
ನಮಸ್ತೆ.
ರಂಗನಾಥ ಸ್ವಾಮಿ ಇತಿಹಾಸ ಮತ್ತು ಇದು ಸ್ಥಳ ಪುರಾಣ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಒಂದು ಕಾಲದಲ್ಲಿ ಇಲ್ಲಿ ಬಿದಿರು ಮರ ಇತ್ತು.
ಹಾಂ ಸರ್.
ಅದು ಹಿಂಗೆ ಈ ಮ್ಯಾದ್ರು ಬುಟ್ಟಿ ಅಣೆಯೋದಕ್ಕೆ ಮರ ಇದೆಲ್ಲ ಅಣೆಯೋದಕ್ಕೆ ಬರ್ತಿದ್ರಲ್ಲ, ಅವ್ರು ಬಂದು ಕೊಡ್ಲಿ ತಗೊಂಡು ಮರ ಕಡ್ದಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅವಾಗ ಆ ನಂತರ ಇದೇನಾಯ್ತು ಅಂತಂದ್ರೆ ಈ ಶಿಲೆಗೆ ಇತ್ತಲ್ಲ ವಿಗ್ರಹಕ್ಕೆ ಏಟ್ ಬಿದ್ದ್ಬಿಟ್ಟಿದೆ ನೋಡಿ, ಏಟ್ ಬಿದ್ದಿದೆ ಇಲ್ಲಿ ಶಿಲೆಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಸೈಡಲ್ಲಿ. ಹಾಂ ಸರ್.
ಆವಾಗ ಆ ರಾತ್ರಿ ಹೊರಟೋಗ್ಬಿಟ್ರು ಅವ್ರು ಬಿದಿರೆಲ್ಲ ಕಡ್ಕೊಂಡು.
ಹಾಂ ಸರ್. ಹಾಂ ಸರ್.
ಕನಸಿನಲ್ಲಿ ಬಂದು ಸ್ವಾಮಿ, ನೀವು ಇಲ್ಲಿ ಊರಲ್ಲಿ ಇದಾರಲ್ಲ ಮೂರ್ನಾಮ ಇಟ್ಕೊಂಡು ಅವ್ರನ್ನ ಹೋಗಿ ನೀವು ಕರ್ಕೊಂಡು ಬಂದು ಪೂಜೆ ಮಾಡಿಸಿದ್ರೆ ನಾನು ಕರೆಕ್ಟಾಗಿರ್ತೀನಿ ಅಂತಂತ ಹೇಳಿದ್ರಂತೆ.
ಹಾಂ ಸರ್. ಹಾಂ ಸರ್.
ಅವತ್ತಿಂದ ನಿರಂತರವಾಗಿ ಇಷ್ಟು ವರ್ಷ ಪ್ರಥಮವಾಗಿ ನಡೀತಾನೆ ಇದೆ ಸರ್.
ಹಾಂ ಸರ್. ಸರ್.
ಅದು ತುಂಬ ಜನ ಇದ್ದಾರೆ, ತುಂಬ ರಥೋತ್ಸವ ನಡೀತಾ ಇದೆ.
ಹಾಂ ಸರ್.
ಈಗ ಊರ ಮುಂದೆನೂ ಅಲ್ಲಿ ಊರಲ್ಲಿ ರಥ ಮೆರವಣಿಗೆ ದೇವರ ವಿಗ್ರಹದೆಲ್ಲ ಕಟ್ಟಿದೆ.
ಹಾಂ ಸರ್.
ಇಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಇದೆ. ಮುಂಚೆ ಎಲ್ಲ ನಡ್ಕೊಂಡು ಬಂದು ಹೊತ್ಕೊಂಬರೋರು ಪಾಪ.
ಹಾಂ ಸರ್. ಹಾಂ ಸರ್.
ಇವತ್ತು ಅಷ್ಟೋ ಇಷ್ಟೋ ರೋಡು ಎಲ್ಲ ಇದೆ, ನೀರು ಕನ್ವೆಂಟ್ ಇದೆ.
ಹಾಂ ಹಾಂ ಸರ್.
ಎಷ್ಟೇ ವರ್ಷ ಮಳೆ ಹೋದ್ರೂ ಆ ಕಲ್ಯಾಣಿನಲ್ಲಿ ನೀರು ಹೋಗೋದಿಲ್ಲ,
ಹಾಂ, ಕಲ್ಯಾಣಿ ಮುಂದೆ ಇದೆಯಲ್ಲ, ಅದು ಕಾಲದಲ್ಲಿ ಬಂದರೂ ನೀರು ಇರಲ್ದಂಗೆ ಇಲ್ಲ, ಇದ್ದೇ ಇರುತ್ತೆ.
ಇರುತ್ತೆ ಇದೆ. ಹಿಂದೆ ಎಲ್ಲ ಅದೇ ನೀರೇ ಕುಡಿತಾ ಇದ್ದು.
ಹಾಂ ಹಾಂ ಸರ್. ಹಾಂ ಸರ್.
ಈಗ ಮಾಡಿದ್ದಾರೆ ಸರ್.
ಸರಿ ಸರ್, ಓಕೆ.
ಅದೇ ಈಗ ಅಭಿಷೇಕ ಮಾಡ್ತಾ ಇದೀವಿ ನೋಡಿ ಸತ್ಯ.
ಹಾಂ ಸರ್. ಏನು ಆ್ಯಕ್ಚುಲಿ ಇದು ಒಂಥರ ಬಂಡೆ ಗುಹೆ ಥರ ಇದೆ ಅಲ್ವಾ ಸರ್? ಈಗ ದೇವಸ್ಥಾನ ಥರ ಈಗ ಕಾಲಕ್ರಮೇಣ ಆಗಿರೋದು.
ಹೌದೌದು, ಗುಹೆನೆ. ಹೌದು, ಮುಂಚೆ ನಮ್ಮ ತಾತರ ಕಾಲದಲ್ಲಿ ಮಲ್ಕೊಂಡು ಪೂಜೆ ಮಾಡ್ತಿದ್ರು.
ಹಾಂ ಹಾಂ ಸರ್. ಹಾಂ ಸರ್. ಓಕೆ ಓಕೆ.
ಈಗ ನಾವು ಕೂತ್ಕೊಂಡು ಮಾಡ್ಬೋದು. ಹಿಂದೆಗಡೆ ಹೋಗಿ ಎಲ್ಲ ಕಸ ಗಿಸ ಎಲ್ಲನೂ ನಾವು ಗುಡಿಸ್ಕೊಂತಾ ಇದ್ವಿ.
ಹಾಂ ಸ್ವಾಮಿ. ಸರಿ ಸ್ವಾಮಿ, ಓಕೆ.
ಆದಷ್ಟು ಏನೋ ಪರಮಾತ್ಮನ ಸಂಕಲ್ಪ ಅಷ್ಟೇ.
ಹಾಂ ಸರಿ ಸ್ವಾಮಿ.
ಇಲ್ಲಿಂದ ಸ್ವಾಮಿನಹಳ್ಳಿಗೆ ಏನೋ ಒಂದು 5 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಸರಿ ಸ್ವಾಮಿ, ಓಕೆ.
ಅಲ್ಲಿಂದ ಇಲ್ಲಿಗೆ ಮಾಮೂಲಿ ಇಲ್ಲ ಟೂ ವೀಲರೋ ಇಲ್ಲ ಯಂತ್ರಲ್ಲಾದ್ರೂ ಬರ್ತಾರೆ ಸರ್, ಬರ್ಬೋದು.
ಒಂದ್ 2 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಅಲ್ಲ, ನಡ್ಕೊಂಡ್ ಬೇಕಾದ್ರೂ ಬರ್ಬೋದು, 2 ಕಿಲೋಮೀಟರ್ ಆಗುತ್ತೆ.
ಹಾಂ ಸ್ವಾಮಿ, ಸರಿ ಸ್ವಾಮಿ. ತಮ್ಮ ಹೆಸರು ಸ್ವಾಮಿ?
ಆ ಥರ ಸರ್. ಅಶೋಕ್ ಅಂತ ನಮ್ಮ ಹೆಸರು sir.
ಸರಿ ಸ್ವಾಮಿ, ಧನ್ಯವಾದಗಳು ಸ್ವಾಮಿ.
Thank you sir, thank you.
ಹಾಂ ಸರಿ ಸ್ವಾಮಿ.
ಹೌದೌದು, ಇದಂತೂ ತುಂಬ ವಿಶೇಷವಾದಂಥ ಸರ್.
ಹಾಂ ಸ್ವಾಮಿ. ಹಾಂ ಸ್ವಾಮಿ, ಇಲ್ಲ ತುಂಬ ಚೆನ್ನಾಗಿದೆ ಖಂಡಿತ.
ನಾವು ಆ ಥರ sir.
ಹಾಂ ಸ್ವಾಮಿ, ಸರಿ ಸ್ವಾಮಿ, okay, thank you, ಧನ್ಯವಾದ.
Okay, thank you sir, thank you, thank you
ಸುಮಾರು ಎಷ್ಟು ವರ್ಷ ಪುರಾತನ ಇರ್ಬೋದು ನಿಮಗೆ ಗೊತ್ತಿರೋ ಹಂಗೆ?
sir. ಆವರೇಜ್ ಈಗ ನಮ್ಮ ತಂದೆನೂ 100 ವರ್ಷ ಬದುಕಿದ್ರು, ಅವ್ರ ತಂದೆನೂ ಒಂದು 90 ವರ್ಷ ಇದ್ರು.
ಹಾಂ ಸ್ವಾಮಿ. ಓಹೋ, ಹಾಂ ಸ್ವಾಮಿ,
ಅವ್ರ ಆವರೇಜು ಒಂದು ನಾವು ನಮಗೆ ಗೊತ್ತಿರಂಗೆ ಆವರೇಜ್ ಒಂದು 400-500 ವರ್ಷ ಇತಿಹಾಸ ಇರ್ಬೋದು ಸರ್ ಆವರೇಜ್ ನಮಗೆ ಗೊತ್ತಿರಂಗೆ.
ಗೊತ್ತಿರೋ ಹಂಗೇನೆ. ಹಾಂ ಸ್ವಾಮಿ. ಹಾಂ ಹಾಂ, ನೋಡಿದೆ, ನಿಮಗೆ ಗೊತ್ತಿರೋ ಹಂಗೇನೆ ಗೊತ್ತಾಯ್ತು. ಗೊತ್ತಾಯ್ತು ಸ್ವಾಮಿ.
ಹಿಂದೆ ಇನ್ನು ಎಷ್ಟೆಷ್ಟು ಇದೆಯೋ ಏನು ಕತೆನೋ.
ಎಷ್ಟೆಷ್ಟು ಇರ್ತಾವೆ ನಿಜ, ಖಂಡಿತ ಖಂಡಿತ.
ಅವತ್ತು ಈಗ ಅಜ್ಜಿನೇ ಹೇಳ್ತಾ ಇದ್ದಾರೆ ಇವರು.
ಹಾಂ ಅದೇ.
ಪುರಾತನವಾದ ಇದು 500-600 ವರ್ಷದ ಇತಿಹಾಸ. ನಮ್ಮ ತಾತವರು ಗೌಡ್ರು ಅವರು ಅವಾಗಿನ ಕಾಲಕ್ಕೆ ಇಲ್ಲಿಂದ ಶನಿವಾರ ಶನಿವಾರ ನಡ್ಕೊಂಬತ್ತಿದ್ದಾರೆ ಇಲ್ಲಿಗೆ.
ಹಾಂ ಹಾಂ ಅಣ್ಣ. ಹಾಂ ಹಾಂ, ಓಕೆ ಓಕೆ.
ಇವರು ಐನೋರು, ಇವರು ಸೊನ್ನೆನಹಳ್ಳಿಯವರು ಅವತ್ತಿಂದಲೂ ಮಾಡ್ಕೊಂಡು ಹೋಗ್ತಾರೆ. ಇವರೇ ಪೂಜಾರವರು, ಪೂಜಾರಪ್ಪರು ಇಲ್ಲಿ ನೆಲೆದೇವ್ರಿಗೆ ಮೆರವಣಿಗೆ ಐತಿ, ಕಂಬ ಕಂಬ
ಹಾಂ ಅದೇ ಅದೇ. ಹಾಂ ಹಾಂ ಅಣ್ಣ, ಕಂಬ.
ರಂಗನಾಥ ಸ್ವಾಮಿ ಸಂತೃಪ್ತಿ ಆಗ್ತದೆ
ಹಾಂ ಹಾಂ ಹಾಂ.
ಪಾದ ಎಲ್ಲ ಐತೆ.
ಮಸ್ತ್.
ಟ್ರೆಕ್ಕಿಂಗ್ ಬರೋರೆಲ್ಲ ಅಲ್ಲೇ ಮ್ಯಾಗಡೆ ಎಲ್ಲ ಅಲ್ಲೇ.
ಹುಡ ಎಳೆದಿರೋ ಹುಡ ಎಳೆದಿದ್ದಾನಲ್ಲ, ಬಂಡೆಯಲ್ಲಿ ಇದು ಮಾಡಿರೋದು.
ಹಾಂ ಅಣ್ಣ. ಹಾಂ ಹಾಂ ಹಾಂ.
ಮತ್ತೆ ಒಂದು ಇದ್ರ ಮೇಲ್ಗಡೆ ಇದು ಏನು ಬಾಣ ಬಿಟ್ಟಿದ್ದಾನೆ ರಂಗನಾಥ ಕೂತ್ಕೊಂಡು ಕೂತ್ಕೊಂಡು ಮಂಡಿ ಊರಿರೋ ಮಂಡಿ, ಮತ್ತೆ ಅವ್ನು ಬಾಣ ಬಿಟ್ಟಿರೋದು ಎಲ್ಲ ಇದೆ.
ಹಾಂ ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಹಾಂ. ಅದ್ರ ಮೇಲೆ ಕಂಬ ಕಾಣ್ತಿದೆಯಾ ಅಲ್ಲ ಅಲ್ವಾ?
ಅಲ್ಲಿ ಅದ್ರ ಪಕ್ಕದಾಗ ಒಂದು ಮೂತಿಕಲ್ಲು ಅಂತ ಕಾಣ್ತೈತೆ ಅದು.
ಏನ್ ಗೊತ್ತಾ ಶಿಶಣ, ಫುಲ್ಲು ಹೈಟ್ ಐತೆ.
ಹಾಂ ಸರ್.
ನಾನು ಹೋಗಿದ್ದೀನಲ್ಲಿ
ಹಾಂ ಅದೇ ಗೊತ್ತಾಯ್ತು.
ಆಮೇಲೆ
ಹಾಂ ಅಣ್ಣ.
ಅಲ್ಲಿ ಪೇಂಟು ಮಾಡಿ ಅಲ್ಲೆಲ್ಲ ಮಾಡಿದ್ವಿ.
ಇಲ್ಲಿಂದ ಬಿಟ್ಟಿರೋ
ಪಾದ ಇರೋದು ಒಂದು 60-80 ಅಡಿ ಮೇಲೆ ಅಗಲ ಐತೆ.
ಹಾಂ ಅಣ್ಣ. ಹಾಂ ಹಾಂ ಅಣ್ಣ.
ಅಗಲ ನೋಡಕ್ಕೆ ಇಟ್ಟೆ ಫುಲ್ ಹೈಟು.
ಹಾಂ ಅಣ್ಣ.
ನೀವು ಕೆಳಗಡೆ ನೋಡಿದ್ರೆ ಕಿಚ್ಚಿಗಿರ್ದಾಗ ಅಲ್ಲಿ ಕುಕ್ಕಂ ಬಾಣ ಬಿಟ್ಟಿರೋದು.
ಹಾಂ ಅಣ್ಣ.
ಆ ಎದುರಿಗೆ ಒಂದು 3 ಕಿಲೋಮೀಟರ್ ಬೆಟ್ಟ ಐತೆ.
ಹಾಂ ಅಣ್ಣ.
ಆ ಬೆಟ್ಟದೊಳಗಾಸಿ ಹೋಗಿ ಆ ಬೆಟ್ಟದೊಳಗೆ
ಓಲ್ ಕಾಣುತ್ತೆ,
ಹಾಂ ಹಾಂ ಹಾಂ
ಗವೇರಂಗ ಅಂತ ಹಂಗೆ.
ಓಲ್ ಕಾಣುತ್ತೆ ಅಲ್ಲಿ ಗುಂಡ್ಗಲ್ ಬೆಟ್ಟದಲ್ಲಿ
ಹಾಂ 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 ಹಾಂ.
ಇವನು ಬಾಣ
ಗುಂಡಲ್ಲಿ.
ಹೌದಾ?
ಎಲ್ಲೆಲ್ಲಿ ಹೋಗ್ಯಾವೋ ಅಲ್ಲಲ್ಲಿ ಎಲ್ಲ ಒಬ್ಬ ರಂಗನಾಥ ಸ್ವಾಮಿ ಸೃಷ್ಟಿಯಾಗಿರೋದು.
ಹಾಂ, ಗೊತ್ತಾಯ್ತು ಗೊತ್ತಾಯಿತು.
ಇವನು ಮೂಲ ಪುರಾತನವಾದ ರಂಗಪ್ಪ ಇವನು.
ಹಾಂ ಗೊತ್ತಾಯ್ತು.
ಇಲ್ಲಿಂದ
ಈಗ ಬಾಣ ಬಿಟ್ಟಿರ್ತಾರ ದೇವ್ರು
ಹಾಂ
ಹೋಗಿ ಆ ಬಾಣದ
ಸೃಷ್ಟಿ ಆಯ್ತು.
ಹಾಂ ಈಗ
ಸೀಬು ಹೋಗಿ ಸೀಬಿನಲ್ಲಿ ಬಿದ್ದಿದ್ದಕ್ಕೆ ಸೀಬಿ ರಂಗ
ಹಾಂ ಹಾಂ ಹಾಂ.
ಗುಡ್ಡಗಳಿದ್ದಾಗ
ಆಗಿದ್ದಾನೆ.
Okay okay.
ಹಂಗೆ.
ಹಿಂಗೆ ಇಲ್ಲಿ ಏನು ಬಾಣ ಬಿಟ್ಟಿದ್ದ ಬಾಣ ಗುಂಡ್ಗಲ್ ಬೆಟ್ಟದಲ್ಲಿ ಒಂದು ಗುಂಡಲ್ಲಿ ಆಚೆಗೆ ಹೋಗಿದೆ.
ಹಾಂ ಹಾಂ. ಹಾಂ ಅಣ್ಣ. ಹಾಂ ಅಣ್ಣ.
ಅದರಲ್ಲಿ ಓಲ್ ಹಿಂಗೆ ಕಾಣುತ್ತೆ ಈಗಲೂ.
ಈಗ ಅಲ್ಲಿ ಗವೇರಂಗ.
ಹಾಂ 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 ಹಾಂ
ಒಬ್ಬ ಮನುಷ್ಯ ಆಚೆಗೆ ಹೋಗ್ಬೋದು ಆ ಓಲಲ್ಲಿ.
ಹಾಂ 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 ಹಾಂ
ಅದರಿಂದ ಹೋಗಿ ಸೀಬಿನಲ್ಲಿ ಒಂದು ಸೀಬ್ ಬಿತ್ತಂತೆ, ಅದು ಸೀಬಿ ರಂಗ.
ಹಾಂ ಹಾಂ ಅಣ್ಣ, ಖಂಡಿತ.
ಈ ರೀತಿ ಆಗಿ ಈ ರಂಗನಾಥನಿಂದ ಸಾಕಷ್ಟು ರಂಗನಾಥ್ಗಳು
ಈ ಸಿಕ್ಕಾಪಟ್ಟೆ ತಾಳೆಗರಿ ಇತಿಹಾಸನೂ ಐತೆ.
ಈಗಲೂ ಐತೆ, ಸಿಗುತ್ತಾ ನೋಡೋಕ್ಕೆ?
ನಮ್ಮಲ್ಲಿ.
ಎಲ್ಲೈತದು?
ನಮ್ಮ ಚಿನ್ನದಲ್ಲಿ.
ಚಿನ್ನದ ಬಂದ ನೋಡ್ಬೋದಾ?
ಉತ್ಪತ್ತಿ ಏನು, ತೇರ್ಗೆ ಯಾರು ಬಂಟ್ ಕೊಡೋರು, ಇದು ಏನು.
ರಥೋತ್ಸವ ಯಾವಾಗ ನಡೆಯುತ್ತೆ ಸರ್?
ರಥೋತ್ಸವ ಶ್ರೀರಾಮನವಮಿ ನಡೀತದೆ.
ಶ್ರೀರಾಮನವಮಿ.
ದಿವಸ ಪ್ರತಿ ವರ್ಷನೂ ಶ್ರೀರಾಮನವಮಿ ನಡೀತದೆ.
ಹಾಂ ಸರ್.
ಶ್ರೀರಾಮನವಮಿ ಹಿಂದಿನ ದಿವಸ ರಾತ್ರಿ ಇಲ್ಲಿ ಬಂದು ಕಂಕಣ ಕಟ್ಸ್ಕೊಂಡು ಮತ್ತೆ ದೇವರಿಗೆಲ್ಲ ಮದುವೆ ಕಲ್ಯಾಣೋತ್ಸವ ಎಲ್ಲ ಮಾಡಿ ಊಟ ಹಾಕಿ ಜನಕ್ಕೆ.
ಹಾಂ ಸರ್. ತುಂಬ ಜೋರಾಗಿ ನಡೆಯುತ್ತೆ ಸರ್.
ತುಂಬಾ ಜೋರಾಗಿ. ಆಮೇಲೆ ರಾತ್ರಿ ಎಲ್ಲ ಹೋಮ ಮಾಡಿ ಎಲ್ಲ ಪ್ರತಿಯೊಂದು ಏನೇನು ಪೂಜಾ ಕಾರ್ಯಗಳನ್ನೆಲ್ಲ ಕೈಗೊಂಡು ಇಡೀ ರಾತ್ರಿ ಎಲ್ಲ ಇದು ಮಾಡಿ ಬೆಳಗ್ಗೆ ಹೊತ್ತಿಗೆ ಮುಹೂರ್ತ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಸರಿ ಸರ್.
ಮುಹೂರ್ತ ಮಾಡ್ಬಿಟ್ಟು ತಿರ್ಗಾ ಮತ್ತೆ ಎಲ್ಲ ತಿಂಡಿ ಗಿಂಡಿ ಏನ್ ಪ್ರಸಾದ ಇರುತ್ತೆ ತಿಂದ್ಬಿಟ್ಟು ಮತ್ತೆ ಒಂದು 11 ಗಂಟೆ ಅಷ್ಟೊತ್ತಿಗೆ ಊರಿಗೆ ಹೋಗ್ತೀವಿ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಹೋಮ ಗೀಮ ಎಲ್ಲ ಒಂದ್ 2 ಗಂಟೆವರೆಗೂ ಮಾಡಿ ಒಂದು 1:59ಕ್ಕೆ ರಥೋತ್ಸವ.
ರಥೋತ್ಸವ.
ಫುಲ್ ಜನ, ಇಡೀ ಜನ.
ಸರಿ.
ಅವತ್ತು ಇಡೀ ಜನಕ್ಕೆಲ್ಲ ಪಾನಕ, ಹೆಸರು ಬೇಳೆ, ಊಟ ಪ್ರತಿಯೊಂದು ಇರುತ್ತೆ ಅಲ್ಲಿ.
ಹಾಂ ಸರ್. ಹಾಂ ಸರ್. ಪ್ರಸಾದ ಎಲ್ಲ ಇರುತ್ತೆ.
ಓ, ತುಂಬಾ ಇರುತ್ತೆ.
ಮಾಡೋರು ಒಂದು
ನೋಡು, ಜನಗಳಿಂದ ದೂರ ಇರ್ಬೇಕು ಅಂತ ಹೇಳಿ ದೇವ್
ಕೋಳಿ ಕೋಳಿ ಕೂಗು
ಕೋಳಿ ಕೂಗು ಎಲ್ಲ ಕೇಳಬಾರ್ದು ಅಂತ ಹೇಳಿ ಇಲ್ಲಿ ಬಂದು ನೆಲೆಸಿದ್ರು.
ಹೌದಾ? ಈ ದೇವರ? ಹಾಂ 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 ಹಾಂ.
ರಂಗನಾಥ ಸ್ವಾಮಿ ಅಣ್ಣ ಇದು ದೊಡ್ಡ.
ದೊಡ್ಡ ರಂಗನಾಥ ಸ್ವಾಮಿ ಅವ್ರ ಅಣ್ಣ.
ದೊಡ್ಡ.
ಕೋಳಿ ಕೂಗಿ ಏನು ಕೇಳಬಾರ್ದು ಅಂತ ಇಲ್ಲಿ ಬಂದು ನಿಲ್ಸಿರೋದು.
ಇದೆಲ್ಲ
ತುಂಬ ಚೆನ್ನಾಗಿ ಬೇಡ. ಹ್ಞೂ, ನಾವು ನೋಡಿ.
ಇಲ್ಲಾಸಿ ಹೋದ್ರೆ ಅದೇ, ಇಲ್ಲಾಸಿ ಹೋದ್ರೆ ಆ ಕಂಬದ ತಕ ಹೋಗ್ಬೋದು ಶಶಣ.
ಹ್ಞೂ ಅಣ್ಣ.
ನೀನು ಅಲ್ಲಾಸಿ ಬಂದ್ರೆ ಮೂತಿ ಕಲ್ಲು ಅದೆಲ್ಲ ಅಲ್ಲಿ ಮ್ಯಾಕ್ ಬರ್ಬೋದು.
ಹಾಂ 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 ಹಾಂ.
ದಾರಿ.
ಹಾಂ ಅಣ್ಣ. ಇದು ಯಾವ ದೇವರಣ್ಣ ಹೇಳಿದ್ ನೀವು?
ಇದು ದೊಡ್ಡಯ್ಯ ಅಂತ.
ದೊಡ್ಡಯ್ಯ.
ರಂಗನಾಥ ಸ್ವಾಮಿ ಅಣ್ಣ.
ಓ, ರಂಗನಾಥ ಸ್ವಾಮಿ ಅವ್ರ ಅಣ್ಣ.
ಅಣ್ಣ. ಹೇಳ್ರಿ ಎಲ್ಲ.
ಏನೋತ್ತಿದೆ ಏನೋ?
ಮೊಯ್ತಾ, ನೀನ್ ಹೇಳು. ಏಯ್, ಮೊಯ್ತಾ, ಇಲ್ಲಿ ಹೇಳು, ಏನ್ ಹೆಸರು ಹೇಳು.
ಏನು ಪಡ ಹೆಸರು ಅಂತಾರಲ್ವಾ?
ಮೋಹಿತ್ ಹೇಳು.
ನೆಟ್ವರ್ಕ್ ಐತೆನಾ ಇಲ್ಲಿ?
ವಿಜಯರ ಪಾದಾರವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯ ನಮಃ ಪಾರ್ವತಿಯ ಪತಿಃ.
ಹರ ಹರ ಮಹಾದೇವ್.
ಕಾಯಿ ಆಮೇಲೆ ಬೋಧಯಂತು ತಳಿ ಎಲ್ಲ ಇಟ್ಕೊಳ್ಳಿ. ಅಕ್ಷತೆ ಅವ್ರಿಗೂ ಕೊಡಿ. ಗೋವಿಂದ ಶ್ರೀನಿವಾಸ ಜನ ತಳಪ ಕೊಳಪ್ಪ ಪಾಪ.
ಹಾಕ ಅವ್ರ್ಗ.
ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ.
ದರ್ಶಿ, ನಿನ್ಗೆ ಹೊಡಿತೀನಿ ನಿನಗೆ. ಏಯ್, ಚಿಂಟು.
ಕೊಡೋಣ.
ಏಯ್, ಕೊಡ.
ದಾನ ಸಂಪತ್ತೆಲ್ಲ ಕೊಟ್ಟು ರಂಗನ ಆಶ್ರಮ ನಮ್ಮಪ್ಪ ಎಲ್ರಿಗೂ ಒಂದು ವಿದ್ಯಾ ಬುದ್ಧಿ ಕೊಡ್ಲಪ್ಪ ನಿಮಗೆಲ್ಲ. ಹಿಡಿಯಪ್ಪ, ಹಿಡಿಯಯ್ಯ. ಓಂ ಗುರುಭ್ಯೋ ನಮಃ. ಅಶ್ವತ್ಥಾಮ ಗುರುಭ್ಯೋ ನಮಃ.
ತಮ್ಮ ಹೆಸರು?
ಪ್ರಕಾಶ್ ಅಂತ.
ಸ್ವಾಮಿ, ದೇವಸ್ಥಾನದ ಮತ್ತು ದೇವ್ರ ವಿಶೇಷತೆಗಳೇನು ಸ್ವಾಮಿ?
ಸ್ವಾಮಿ ಒಂದು ದೊಡ್ಡಯ್ಯ.
ಹಾಂ.
ದೊಡ್ಡಯ್ಯ ಸ್ವಾಮಿ.
ದೊಡ್ಡಯ್ಯ ಅಂದರೆ ರಂಗನಾಥ ಸ್ವಾಮಿ ಅವ್ರ ಅಣ್ಣನಾ?
ಅಣ್ಣ.
ಹಾಂ ಸ್ವಾಮಿ.
ಅವನು ರಂಗನಾಥ ಸ್ವಾಮಿ.
ಹಾಂ ಸ್ವಾಮಿ.
ಫಸ್ಟು ಇಲ್ಲಿ ಸ್ವಾಮಿಗೆ ಅಭಿಷೇಕ, ದೀಪ, ಧೂಪ, ನೈವೇದ್ಯ ಎಲ್ಲ ಸಲ್ಲಿಸ್ತೀವಿ.
ಹಾಂ ಸ್ವಾಮಿ. ಹಾಂ ಸ್ವಾಮಿ.
ಭಕ್ತಾದಿಗಳು, ಸಾರ್ವಜನಿಕರು ಮಸ್ತಾಗಿ ಬರ್ತಾರೆ.
ಹಾಂ ಸ್ವಾಮಿ.
ಅಲ್ಲೂ ಫಸ್ಟ್ ಇಲ್ಲಿ ಪೂಜೆ ಆಗಿ ಅಲ್ಲಿ ಆಮೇಲೆ ನಂತರ ಅದು ಹಿಂದೆ
ಅಲ್ಲ, ಇದು ತುಂಬ. ಹಾಂ
ನಾವು ಕೋಳಿ
ಕೋಳಿ
ಸದ್ದು
ಕೂಗೋದು ನಾನು ಕೇಳಲ್ಲ.
ಸದ್ದು ಕೇಳಲ್ಲ ಅಂತೇಳಿ
ಕೇಳಲ್ಲ ಅಂತ ಹೇಳಿ ಬಂದು ಕಾಡ
ಹಾಂ ಸ್ವಾಮಿ.
ಇವನು ಎಲ್ಲಿಂದ ಬಂದ ಇಲ್ಲೊಂದು ಹೂವು ಬಿಟ್ಟ ನೆಲೆಸ್ತ.
ಹಾಂ ಸ್ವಾಮಿ. ಹಾಂ. ಕೋಳಿ ಸದ್ದೇನು ಕೇಳಬಾರ್ದು ಅಂತ.
ಏನು ಕೇಳಬಾರ್ದು.
ಕೇಳಬಾರ್ದು ಅಂತ.
ಕಾಗೇನು ಅಷ್ಟೇನೆ ಸಾ.
ಹಾಂ ಸ್ವಾಮಿ.
ಒಂದ್ ಕಾಗೆ ಬಂದ್ರು ಇಲ್ಲೆಲ್ಲೂ ಇರಲ್ಲ, ಎಲ್ಲ ಬಡ್ಕೊಂಡ್ ಬಡ್ಕೊಂಡ್ ಹೊರ್ಟೋದು, ಬಂದ್ರು ಇರಲ್ಲ ಸ್ವಾಮಿ.
ಹಾಂ ಹಾಂ ಹಾಂ.
ಹಿಂದೆ ಅವನು ಹುಲ್ಸು ಎಲ್ಲ ಬೆಳೆದಿದ್ನಲ್ರ, ರಾಗಿ ಭತ್ತದ್ದು.
ಒಂದು ಚಿಕ್ಕದು, ಒಂದು ದೊಡ್ಡದು ಹಂಗೆ.
ಹಾಂ ಸ್ವಾಮಿ.
ಏನ್ ಮಾಡಿನಂತೆ ಸ್ವಾಮಿ, ಹೋಗಪ್ಪ ತಮ್ಮನ್ನ, ಇವನು ಅಣ್ಣ ರಂಗನಾಥ ಸ್ವಾಮಿನ, ಹೋಗಯ್ಯ ಮೇಟಿ ಕಡ್ಕೊಂಬ ಅಂತ ಹೇಳಿ ಕಳ್ಸಿನಂತೆ.
ಹಾಂ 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 ಹಾಂ
ಬೇಟೆ ಕಡ್ಡಿ ಕಟ್ಕೊಂಬೋಗು ಅಂತ ಕಳಿಸ್ತಾ.
ಹಾಂ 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 ಹಾಂ
ಮೇಟಿ ಕಡ್ಡಿ ಕಡ್ಕೊಂಬೋಗಂತ. ಅವಾಗ ಅವನು ಇಲ್ಲೆಲ್ಲ ಸುತ್ತಾಡಿ ಸುತ್ತಾಡಿ ಸಾಕಾಗಿ ಚಿನ್ಗುರ್ ಕಣಿವೆ, ಈ ಕಡೆ ಕಣಿವೆ, ಆ ಕಡೆ ಕಣಿವೆ, ಅಂತಸ್ನಹಳ್ಳಿ ಅಲ್ಲ ಇದು ದೇವರಾಯನ ದುರ್ಗ, ಊರ್ಡಿಗೆರೆ ಎಲ್ಲ ಸುತ್ತಾಡ್ಬಿಟ್ನಂತೆ.
ಹಾಂ ಸ್ವಾಮಿ.
ಇಂಥವು ಎಷ್ಟು ಕಾಡೋ ಶತಾನ್ ಕೋಟಿ ಅವತ್ತಿನ ಕಾಲದಲ್ಲಿ.
ಹಾಂ, ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ, ಗೊತ್ತಾಯ್ತು.
ಈಗೇನು ಹೆಸರುಗಳು ಹೇಳ್ತೀವಿ ನಾವು.
ಹಾಂ ಸ್ವಾಮಿ.
ಅವಾಗಿನ ಕೋಟೆಗೆ ಎಷ್ಟು ಈಗ ಸುತ್ತಾಡಿರೋ.
ಹಾಂ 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 ಹಾಂ
ಬಂದು ಅವನ ಆಯಾಸ ಆತು ಅಂತ ಹೇಳಿ ಆ ಊಟಕ್ಕೆ ಮೇಟಿ ಕಡ್ಡಿ ತಗಲಾಕಿದ್ನಂತೆ.
ಹಾಂ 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 ಹಾಂ.
ಆ ಕಡ್ಡಿ ಮರಕ್ಕೇನೆ ಊಟದ್ದು ಪ್ರಸಾದದ್ದು.
ಮೆಟ್ಟಿ ಕಡ್ಡಿಯರು ಪ್ರಸಾದದ ಕಡ್ಡಿ.
ಪ್ರಸಾದ್ ಅಲ್ರ, ಅವನಿಗೆ ಪ್ರಸಾದ್ ಸ್ವಾಮಿಗೆ.
ಹಾಂ ಹಾಂ ಸ್ವಾಮಿ, ಓಕೆ ಓಕೆ.
ಅದೇ ಗೂಟದಲ್ಲಿ ಸ್ವಾಮಿ ಹುಲಿಯಾಗಿ ಬಂದು, ನಾನಿಲ್ಲಿ ಇದರಲ್ಲೇ ಇದ್ದೀನಿ, ಇದನ್ನೇ ಕಡ್ಕೊಂಡು ಹೋಗು, ನೀನು ಊಟದ ಕಡ್ಡಿ ತಗಲಾಕಿದೆಯಲ್ಲ, ಆಯಾಸವಾಗಿ ಮಲ್ಕೊಂಡಿದ್ಯಾ, ನೀರು ಕುಡಿದು ವಿಶ್ರಾಂತಿ ತಗೊಂಡು ಊಟ ಮಾಡ್ಕೊಂಡು ಹೋಗು, ನಿಮ್ಮ ಅಣ್ಣ ಎಲ್ಲ ರಾಶಿ ಎಲ್ಲ ಬಳ್ದಾಕ್ಯಣವನೆ, ಏನು ಚಿಂತೆ ಪಡ್ಬೇಡ, ಹೋಗಿ ಓಲಿಗೆ ಸ್ವಾಮಿ ಓಲ್ಗ, ಹೆಬ್ಬುಲಿ ಬಾಯಿ ಓಲ್ಗ, ಓಲ್ಗ ಅಂದವ್ರಿಗೆ ಸ್ವಾಮಿ ಓಲ್ಗ, ಬೆಳ್ದವನಿಗೆ ಬೆಟ್ಟ ಆಗಲಿ ಕದ್ದವನಿಗೆ ಕಣ್ಗಾಗಲಿ ಅಂತ ಹೇಳಿನಂತೆ.
ಹಾಂ ಸ್ವಾಮಿ. ಹಾಂ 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 ಸ್ವಾಮಿ. ಹಾಂ ಸ್ವಾಮಿ. ಹಾಂ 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 ಸ್ವಾಮಿ.
ಏನ್ ಸಾ?
ಯಾರು ದೇವ್ರ ಇಲ್ಲ?
ಹಾಂ ಸ್ವಾಮಿ.
ದೇವ್ರು ದೇವ್ರು
ದೇವ್ರೇನೆ,
ದೇವ್ರು ದೇವ್ರು.
ಹಾಂ ಹಾಂ
ಹುಲಿರಾಯ ಹೇಳಿರೋದಂತ, ಹುಲಿರಾಯ
ದೇವ್ರೇ ಹುಲಿರಾಯ.
ಹಾಂ ಹಾಂ
ಹೇಳ್ಕೊಟ್ಟಿದ್ದು.
ಇವನ್ ಸ್ವಾಮಿ ಅವಾಗ ದಾಸಪ್ಪ ಬರೋ ಒಂದೇ ಒಂದ್ ದಿವಸ ದಾಸಪ್ಪ ಬಂದಿದ್ದಂತೆ.
ಹಾಂ ಸ್ವಾಮಿ.
ದಾಸಪ್ಪ ನೀನು ಜಾಗ್ಟೆ ಬಿಡಪ್ಪ ಅಂತ ಹೇಳಿ ಅವನು ಸ್ವಾಮಿ ಹುಲಿಯಾಗಿ ಹೋಗಿ ಅವನ್ನೆಲ್ಲ ತುಂಡು ತುಂಡು ಮಾಡಾಕಿನಂತೆ. ಅಲ್ಲಿ ಬಾಳ ಅಲ್ಲಿ ಆಂಜನೇಯನ ಗುಡಿಯಿಂದ ಕೆಳಗೆ ಗುಡ್ಡೆ ಹಾಕ್ಯಾರಲ್ಲ, ಅದು ದಾಸಯ್ಯನ ಗುಡ್ಡೆ ಅಂತ.
ಹಾಂ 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 ಸ್ವಾಮಿ. ಹಾಂ ಹಾಂ.
ಕೆಲವರು ಈಗಿನವರು ನಮ್ಮ ಅಕ್ಕಪಕ್ಕದ ಹಳ್ಳಿಯವರು ಎಲ್ಲ ಬಂದು ಆ ಗುಡ್ಡಿಗೆ ಇನ್ನೋರು ಎಲ್ಲೆಲ್ಲಾರು ಬರ್ತಾರೆ.
ಹೌದಾ ಸ್ವಾಮಿ? ಹಾಂ
ಒಂದೊಂದು ಕಲ್ಲು ಎಸೆದಲ್ಲಿ ಯಾರೂ ಬರಲ್ಲ ಭಕ್ತಾದಿಗಳು.
ಹಾಂ ಹಾಂ ಹಾಂ. ಅಲ್ಲಿ ಬರ್ಬೇಕಾದ್ರೆ ಗುಡ್ಡ ಕಾಣೋದು ನೋಡಿದ್ವಲ್ಲ ಅದು. ಹಾಂ ಸರಿ ಸ್ವಾಮಿ, ಓಕೆ.
ಅದು ಅಷ್ಟು.
ಎಷ್ಟು ಗಂಟೆ ಬಂದಿ ಸರ್ ಬೆಂಗಳೂರಿಂದ?
ಏ ತುಮಕೂರು ತುಮಕೂರು.
ಒಂದು 7 o'clock, I think 6:30, 7 o'clock ಬಂದೆ.
ಸರ್ ನಿಮ್ಮ ಹೆಸರೇನೆ?
ಫಸ್ಟ್ ಟೈಮಾ ಏನಿದು?
ಇಲ್ಲೇ ಫಸ್ಟ್ ಟೈಮ್.
ಹಾಂ ಹಾಂ ಹಾಂ, ಓಕೆ. ಬೆಂಗಳೂರಿಂದ ಬಂದಿದ್ದೀರಾ ಹಂಗಾರೆ. ಮುಗೀತಾ ಟ್ರೆಕ್ಕಿಂಗ್? ಹೆಂಗಿತ್ತು ಅಲ್ಲಿ?
ಹಾಂ, ತುಂಬ ಚೆನ್ನಾಗಿದೆ.
ಹಾಂ ಸರ್.
ಅಲ್ಲೇ ಹೋಗಿದೆ.
ನೋಡಿ, ಈ ಸ್ವಾಂದೇನಹಳ್ಳಿ ಬೆಟ್ಟಕ್ಕೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಈ ಬೆಟ್ಟಕ್ಕೆ ಬೆಂಗಳೂರಿಂದೆಲ್ಲ ಸಹ ಟ್ರಕ್ಕಿಂಗ್ ಬರ್ತಾರೆ. ತುಂಬ ಜನ ಟ್ರಕ್ಕಿಂಗ್ ಬರ್ತಾರೆ. ತುಂಬ ಅದ್ಭುತವಾಗಿದೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.